Hi hello friends, welcome back to Bigg Boss update. So ಇವತ್ತು ನಿಮಗೆಲ್ಲ ಗೊತ್ತೇ ಇದೆ ಶನಿವಾರ. ಸೊ ಶನಿವಾರ ಇವತ್ತು ಭವ್ಯ ಗೌಡ ಅವರಿಗೆ ಕಿಚ್ಚನಿಂದ ಖಡಕ್ ವಾರ್ನಿಂಗ್ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಯಾಕಂದರೆ ಕಿಚ್ಚ ಸುದೀಪ್ ಅವರು ಭವ್ಯ ಅವ್ರ ಕ್ಯಾಪ್ಟನ್ಸಿ ಬಗ್ಗೆ ಮಾತಾಡ್ತಾ ಇದ್ದಾರೆ ಇವತ್ತು. ಇವತ್ತಿನ ಎಪಿಸೋಡಲ್ಲಿ ಪ್ರೋಮೋ ಕೂಡ ಬಂದಿದೆ ಆ್ಯಂಡ್ ಅಪ್ಡೇಟ್ ಪ್ರಕಾರ ಅವರಿಗೆ ಸರಿಯಾಗಿ ಕ್ಲಾಸ್ ಕೂಡ ತಗೋತಿದ್ದಾರಂತೆ. ಯಾಕಂದರೆ ಇಲ್ಲಿ ಭವ್ಯ ಅವರು ಮೋಸದಿಂದ ಕ್ಯಾಪ್ಟನ್ ಆಗಿದ್ದಾರೆ ಅನ್ನೋ ಒಂದು ಸೀನ್ ಗೊತ್ತಾಗ್ತಾ ಇದೆ. ಹೌದು, ನಾನು ತುಂಬ ವಿ ತುಂಬ ಸರ್ತಿ ವೀಡಿಯೋ ಕ್ಲಿಪ್ಗಳನ್ನ ನೋಡಿದೆ. ಸೊ ಅಲ್ಲಿ ರಜತ್ ಅವರು ಅದಿಲ್ಲ ಅಂತ ಹೇಳಿದಾಗ ಸುಮ್ಮನಿರಿ ಅಂತ ಹೇಳೋ ಶಬ್ದ ಕೇಳಿದೆ. ಸೊ ಅವಾಗ ಮೈಕ್ ಇರಲಿಲ್ಲ, ಆದರೆ ಪ್ರಾಪರಾಗಿ ಕೇಳಿಲ್ಲ, ಆದರೂ ಸ್ವಲ್ಪ ಕೇಳಿದಾಗ ಅನಿಸ್ತಾ ಇದೆ. ನಿಮಗೂ ಹಾಗೆ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಈ ಕಾರಣಕ್ಕೆ ಭವ್ಯ ಅವರು ಕ್ಯಾಪ್ಟನ್ಸಿಯಿಂದ ತಳಗಿಳಿತಾರೆ. ಏನಾಯಿತು ಇವತ್ತಿನ ಎಪಿಸೋಡಲ್ಲಿ ಫುಲ್ ಡೀಟೇಲಾಗಿ ಹೇಳ್ತೀನಿ. ಸೊ ಇನ್ನೂವರೆಗೂ ವಿಡಿಯೋನ ಲೈಕ್ ಮಾಡಿಲ್ಲ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಹಾಗೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಹತ್ತು ಸಾವಿರ ಸಬ್ಸ್ಕ್ರೈಬರ್ಗೆ ಇನ್ನು ಕೇವಲ ಎರಡು ನೂರು ಸಬ್ಸ್ಕ್ರೈಬ್ ಬೇಕಾಗಿದೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಗೆ ನಾನು ಐವತ್ತು ಲೈಕ್ನ ಟಾರ್ಗೆಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಲೈಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ. ಸೊ ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ನಿಮಗೆಲ್ಲ ಗೊತ್ತಿದೆ ಈ ವಾರ ಯಾವ್ಯಾವ ಕಿಚ್ಚ ಸುದೀಪ್ ಅವರು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದರೆ, ಸೊ ಈ ವಾರ ತುಂಬ ಟಾಪಿಕ್ ಇದೆ ಕಿಚ್ಚ ಸುದೀಪ್ ಅವರಿಗೆ ಮಾತಾಡೋಕ್ಕೆ. ಸೊ ಇಲ್ಲಿ ಯಾರ್ಯಾರ ಬಗ್ಗೆ ಮಾತಾಡಿದ್ದಾರೆ ಅಂತಂದರೆ ರಜತ್ ಅವರು, ಧನ್ರಾಜ್ ಹಾಗೆ ಹನುಮಂತನ ಬಗ್ಗೆ ಕೂಡ ಮಾತಾಡಿದ್ದಾರೆ ಅಂತ ಕೇಳಿ ಬರ್ತಾ ಇದೆ. ಆದರೆ ಯಾಕಂದರೆ ಹನುಮಂತ ಅವರು ಈ ವಾರ ಎಲ್ಲೂ ಕಾಣಿಸ್ಕೊಂಡಿಲ್ಲ ನನಗನ್ಸಿದಾಗೆ, ಯಾಕಂದರೆ ಅವ್ರ ಬಗ್ಗೆ ಏನು ಟಾಪಿಕ್ ಇರಲ್ಲ ಈ ವಾರ. ಆದರೆ ಈ ವಾರ ಮಾತ್ರ ರಜತ್ ಹಾಗೆ ಭವ್ಯ ಅವ್ರಿಗೆ ಮಾತ್ರ ಸರಿಯಾಗಿ ಕ್ಲಾಸ್ ತೊಗೊಂಡಿದ್ದಾರಂತೆ. ಯಾಕಂದರೆ ಭವ್ಯ ಅವರು ತುಂಬ ಸರ್ತಿ ಹೇಳಿದ್ದಾರೆ, ನಾನು ಕ್ಯಾಪ್ಟನ್ಸಿ ಬಿಟ್ಟು ಇಳ್ತೀನಿ ಹಾಗೇನಾದರೂ ಆಗಿದ್ರೆ ಅಂತ. ಸೊ ನನಗನ್ಸೋ ಪ್ರಕಾರ ಭವ್ಯ ಅವ್ರನ್ನ ಕ್ಯಾಪ್ಟನ್ಸಿಯಿಂದ ತಳಗಿಳಿಸ್ತಾರೆ. ಯಾಕಂದರೆ ಭವ್ಯ ಅವರು ತುಂಬ ಸರ್ತಿ ಹೇಳಿದ್ದಾರೆ, ವೀಡಿಯೋ ಕ್ಲಿಪ್ ವೀಡಿಯೋ ಕ್ಲಿಪ್ ತೋರಿಸಲಿ ಅವರು, ಸೊ ನಾನು ಕೆಳಗಡೆ ಕ್ಯಾಪ್ಟನ್ ಬಿಟ್ಟು ಕೊಡ್ತೀನಿ ಈ ಥರ ಎಲ್ಲ ಮಾತಾಡಿದ್ದಾರೆ ಅಂದಮೇಲೆ ಸೊ ಇದು ಸ್ವಲ್ಪ ಗಾಂಚಲಿ ಮಾತಾಗುತ್ತೆ. ಆ ಕಾರಣಕ್ಕೆ ಅವ್ರನ್ನ ಕೆಳಗಿಳಿಸೋ ಚಾನ್ಸ್ ಇದೆ. ಯಾಕಂದರೆ ವಿತ್ ಪ್ರೂಫ್ ಅವರು ಕಿಚ್ಚ ಸುದೀಪ್ ಅವರು ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಆ ಶೋ ನಡೆಯುವಾಗ ಅದನ್ನ ವೀಡಿಯೋ ಕ್ಲಿಪ್ ಏನಾದರೂ ಹಾಕಿದ್ರೆ ಸೊ ಅಲ್ಲಿ ಭವ್ಯ ಅವ್ರ ಬಗ್ಗೆ ತುಂಬ ಅಂದರೆ ತುಂಬ ನೆಗೆಟಿವ್ ಥಾಟ್ಸ್ ಹುಟ್ಕೊರೋಕ್ಕೆ ಚಾಲು ಆಗುತ್ತೆ. ಯಾಕಂದರೆ ಸೊ ಅಲ್ಲಿ ಮೋಸದಿಂದ ಮಾಡಿ ಆಡೋದು ತುಂಬ ಅಂದರೆ ತುಂಬ ಕೆಟ್ಟ. ಯಾಕಂದರೆ ಸೊ ಅಲ್ಲಿ ಹೇಳ್ತಾ ಇದ್ದಾರೆ ರಜತ್ ಅವರು ಅದನ್ನು ತಗೋರೋ ಹಾಗಿಲ್ಲ ಅಂತ, ಆದರೂ ಕೂಡ ಭವ್ಯ ಅವರು ತೊಗೊಂಡ್ಮೇಲೆ ಸುಮ್ಮನಿರಿ ಅಂತ ಹೇಳಿದ್ದಾರೆ. ಅದನ್ನ ರಜತ್ ಅವರು ತ್ರಿವಿಕ್ರಮ್ ಹತ್ರ ಹೇಳಿರ್ತಾರೆ. ಅದನ್ನ ತ್ರಿವಿಕ್ರಮ್ ಅವರು ಹೊಳ್ಳಿ ಮತ್ತೆ ಭವ್ಯ ಅವ್ರ ಹತ್ರ ಕೇಳಿದಾಗ ನಾವು ಅವ್ರ ಕೂಡ ಆ ಥರ ಹೇಳಿಲ್ಲ ಅಂತ ಹೇಳ್ತಾರೆ. ಸೊ ಅಲ್ಲಿ ಭವ್ಯ ಅವರು ಆ ಥರ ಹೇಳಿದ್ದಾರೆ. ಸೊ ನಿಮಗೂ ಹಾಗೆ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ವಾರ ಮಾತ್ರ ಭವ್ಯ ಅವರಿಗೆ ಸರಿಯಾಗಿ ಕ್ಲಾಸ್ ಇದೆ. ಆ್ಯಂಡ್ ಈ ವಾರ ಕಿಚನ್ ಚಪ್ಪಾಳೆ ಇರುತ್ತೆ. ಈ ವಾರ ಕಿಚನ್ ಚಪ್ಪಾಳೆ ಯಾರಿಗೆ ಕೊಡ್ತಾರಂತ ನೆಕ್ಸ್ಟ್ ವೀಡಿಯೋದಲ್ಲಿ ಕೂಡ ಅಪ್ಡೇಟ್ ಕೊಡ್ತೀನಿ. ಆ್ಯಂಡ್ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗೆ ಹೋಗಬೇಕು, ಸೊ ಕ್ಯಾಪ್ಟನ್ಸಿಯಿಂದ ಭವ್ಯ ಅವರು ಇಳಿಬೇಕಾ ಇಳಿಬಾರ್ದು ಅನ್ನೋದನ್ನ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ. ನಿಮ್ಮ ಸಪೋರ್ಟ್ ಈ ಸೀಸನಲ್ಲಿ ಯಾರಿಗಿದೆ ಸೊ ಅದನ್ನು ಕೂಡ ಕಮೆಂಟ್ ಮಾಡಿ. ಆ್ಯಂಡ್ ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ.